ಎಲ್ಲ ಶೂಟ್ ಮಾಡ್ಕೊಡ್ರಿ, ನೀಟಾಗಿ ನೀಟಾಗಿ ಬರ್ಬೇಕು.
ಹ್ಞೂ, ಝೂಮ್ ಮಾಡೋಕ್ಕಾಗಲ್ಲ.
ನೋಡ್ರಿ, ಘಾಟಿಗೆ ಬಂದಿದ್ದೀವಿ. ಘಾಟಿಯಲ್ಲಿ ಹೆಂಗೈತೆ ನೋಡ್ರಿ.
ಹಾ ಆಯ್ತು ಬನ್ನಿ.
ಯಾವ್ದು ಅಣ್ಣ ಇದು? ಯಾವ್ದು?
ಬಳ್ಳಾರಿ.
ಬಳ್ಳಾರಿ.
ಆಯ್ತಾಯ್ತು.
ನೋಡ್ರಿ, ಬಳ್ಳಾರಿಯಿಂದ ಬಂದಿದೆ. ಹಾ ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಘಾಟಿ ದನಗಳ ಜಾತ್ರೆಗೆ ಬಂದಿದ್ದೀವಿ. ನೋಡ್ರಿ ಎಷ್ಟು ತರ ದನಗಳು. ನೋಡಿದ್ರಾ? ಬನ್ನಿ ಹೋಗಲ್ಲ, ಒಂದ್ ಒಂದ್ ರೌಂಡ್ ಮಾತಾಡ್ಸ್ಕೊಂಡ್ ಬರೋಣ. ಎಲ್ಲೋದಪ್ಪ? ಗುದ್ದಲ್ಲ ಏನೋ ಯಜಮಾನ್ರ ನೋಡ್ತಾ ಇದಾರೆ ಅಲ್ಲಿ.
ಹಾಕ್ದೇವ.
ಇದೆಲ್ಲ ಹಸುಗಳು, ದನಗಳಿಗೆ ಕಟ್ಟೋ ಗೆಜ್ಜೆಗಳು, ಮೂಗ್ದಾರಗಳು. ಇಲ್ಲಿ ಮನುಷ್ಯರಿಗೆ ಮನುಷ್ಯರು ತಿನ್ನೋ ಕಬ್ಬುಗಳು. ಓ, ಇಲ್ಲಿ ಯಾವ್ದೋ ಸಖತ್ ದೊಡ್ಡದಾಗೈತೆ. ಇಲ್ಲೊಂದ್ ನೂರ್ ರೌಂಡ್ ವಿಸಿಟ್ ಹಾಕೊಂಡ್ ಬರೋಣ. ಸಖತ್ ದೊಡ್ಡದಾಗ್ ಮಾಡಿದಾರೆ ಇಲ್ಲಿ. ಓ ನೋಡ್ರಿ ಇಲ್ಲಿ ಹೆಂಗೈತೆ. ಇಲ್ಲಿ ಯಾರೋ ದನಗಳು ಸರಿಯಾಗಿವೆ ಒಂದೊಂದು. ಯಾವ್ರಣ?
ಹೊಸಪೇಟೆನಾ?
ಹೊಸಕೋಟೆ, ಹೊಸಪೇಟೆ.
ಹ್ಮ್, ಹೊಸಪೇಟೆ. ಹ್ಮ್, ಹೊಸಪೇಟೆ, ಹಂಪಿ, ಬಳ್ಳಾರಿ ಜಿಲ್ಲಾ, ಹ್ಮ್ ವಿಜಯನಗರ ಜಿಲ್ಲಾ.
ಹಾಯ್.
ದೊಡ್ಡ ಮಕ್ಳ ನಾವು ಕಾಣೋದಲ್ಲ.
ಈಗ ಹೇಳೋಣ, ಯಾವ ಊರು, ಏನು, ಹೆಂಗೆ ಕತೆ?
ನಮ್ಮಣ್ಣ
ಸರ್, ನಮ್ದು ಹೊಸಪೇಟೆ,
ಹೊಸಪೇಟೆ,
ಹೊಸಪೇಟೆ, ವಿಜಯನಗರ ಜಿಲ್ಲೆ.
ಬಳ್ಳಾರಿ ಜಿಲ್ಲಾ.
ಹಾ, ಎಷ್ಟ್ ದಿನ ಆಯ್ತು ಬಂದು?
ವಿಜಯನಗರ ಜಿಲ್ಲೆ, ಹಂಪಿ.
ಇನ್ನ ಎಷ್ಟ್ ದಿನ ಇರ್ತೀರಾ?
ಇಲ್ಲ,
ಇಲ್ಲ ಸರ್, ಇವತ್ತು ಹೊಂಟಿವಿ.
ಇವತ್ತು ಹೊರಟಿದ್ದೀರಾ?
ಇವತ್ತು ಲಾಸ್ಟ್ ಹೋಗ್ತಾ ಇದೀವಿ. ನಿನ್ನೆ ಆಯ್ತಲ್ಲ ಅಣ್ಣ.
ನಿನ್ನೆ ಮೆರವಣಿಗೆ ಆಯ್ತು.
ನಿನ್ನೆ ತಕೊಂಡಿದೀವಿ ಇವನ್ನ.
ಎಷ್ಟ್ ಜನ ತಂದಿದ್ರಿ? ಎಷ್ಟ್ ಜನ ಕರ್ಕೊಂಡ್ ಬಂದಿದ್ರ? ಎಷ್ಟು ಏನೋ ಸೇಲ್ ಸೇಲ್ ಆಯ್ತಾ?
ನಾವು
ಸರ್ ಐದ್ ಜೊತೆ ತಗೊಂಡಿವಿ.
ಹಾ, ನೀವು ಕೊಂಡ್ಕೊ ಕೊಂಡ್ಕೊಂಡ್
ಐದ್ ಜೊತೆ ತಂದ್
ಹೌದಣ್ಣ ಹೌದಣ್ಣ ಹೌದಣ್ಣ.
ಓ ಸರಿ ಸರಿ ಸರಿ. ಮತ್ತೆ ಇದು ಹುಲ್ಲುಗಳು ವ್ಯವಸ್ಥೆ ಹೆಂಗ? ಹುಲ್ಲು ನೀರು ಎಲ್ಲ ವ್ಯವಸ್ಥೆ ಹೆಂಗಿದೆ?
ಅವ್ರ ಹತ್ರ ಬಿಟ್ಟಿದ್ವಿ ಸರ್, ಇವತ್ತು ಹಿಡ್ಕೊಂಡಿವಿ.
ಎಲ್ಲ ಅವರು ಮನೆಗ ಏನು ಕೊರತೆ ಇಲ್ಲ.
ಏನು ಕೊರತೆ ಎಲ್ಲ ಹುಲ್ಲೆಲ್ಲ ಫ್ರೀ ಕೊಡ್ತಾರೆ, ನೀರು ಟೈಮ್ ಸರಿಯಾಗಿ ಕೊಡ್ತಾರೆ. ನಮ್ ಊಟಗಳು ಮೂರ್ ಕಿತ ನಾಲ್ಕು ಕಿತ ಊಟಗಳು ಕೊಡ್ತಾರೆ. ಏನಿಲ್ಲ, ಏನ್ ಸೌಲಭ್ಯ ಯಾವ್ದೆಲ್ಲ ಕರೆಕ್ಟ್ ಆಗೈತೆ.
ಎಲ್ಲ ಕರೆಕ್ಟ್ ಆಗಿದೆ.
ಈ ಜಾತ್ರೆನೇ ನಂಬರ್ ಒನ್ ಘಾಟಿ. ಹಾ,
ಘಾಟಿ ಜಾತ್ರೆ ನಂಬರ್ ಒನ್.
ಏನೋ ಕರ್ನಾಟಕ ಅಲ್ದಿರ ಬೇರೆ ಕ- ಬೇರೆ ಕಡೆಯಿಂದಾನೆ ಎಲ್ಲ ಬರ್ತಾರೆ ಇಲ್ಲಿಗೆ.
ಬಹಳ ಮಹಾರಾಷ್ಟ್ರ ಕಡೆಯಿಂದಾನು ಸುತ್ತ ಬಂದು ಕೊಂಡ್ಕೊಂಡ್ ಹೋಗಿದಾರ.
ಹಾ. ಮತ್ತೆ
ಇವು ಎರಡೂವರೆ ಲಕ್ಷ.
ಎರಡೂವರೆ ಲಕ್ಷ.
ಎರಡೂವರೆ ಲಕ್ಷ.
ಹೌದು, ನಾವು ತಕೊಂಡಿರೋದು.
ತಗೊಂಡಿರೋದು ನಾವು. ನಿಮ್ದು ಸೇಲ್ ಮಾಡಿದ್ರ?
ಇಲ್ಲ, ನಾವು ರೈತರು ಪ್ರೀತಿಲಿ ಮನೆ ಕಟ್ಟಾಕ.
ಇಲ್ಲಿ ಯಾರು ಕೊಟ್ಟಿರೋದು, ಯಾರು ತಗೊಂಡಿರೋದು ಗೊತ್ತಾಗ್ತಿಲ್ಲ.
ಕೊಟ್ಟಿರೋರು ಬೇರೆ ಅವ್ರ ಟೆಂಟ್ ಅಲ್ಲಿ. ಈಗ ನಾವು ಗಾಡಿ ತಗೊಂತಾ ಇದೀವಿ.
ನೀವು ಪರ್ಚೇಸ್ ಮಾಡ್ಕೊಂಡು ಗಾಡಿ ಗಾಡಿ ಹೋಗ್ತೀರಾ?
ಹಾ, ಈಗ. ಗಾಡಿ ಲೋಡ್ ಮಾಡಕ್ ಹೋಗ್ತಾ ಇದೀವಿ.
ಹಾ, ಸರಿ ಸರಿ. ಇಷ್ಟ ನೋಡ್ರಿ, ಎರಡೂವರೆ ಲಕ್ಷ ಅಂತೆ.
ಹಾ, ಮಾಡ್ಕೊಳ್ಳಿ.
ಅಬ್ಬಬ್ಬಬ್ಬ.
ಅದೇ.
ದೇವ್ರೆ, ದೇವ್ರೆ ದೇವ್ರೆ ದೇವ್ರೆ. ಎಷ್ಟಣ್ಣ? ಎರಡೂವರೆ ಲಕ್ಷನ?
ಎರಡೂವರೆ ಲಕ್ಷ ಅಣ್ಣ, ಹೌದು.
ಎರಡೂವರೆ ಲಕ್ಷ. ಹೆಸರುಗಳಣ್ಣ?
ಹೆಸರು ಏನು ಇಟ್ಟಿಲ್ಲ ಇನ್ನ, ಇನ್ನ ಮನೆಗೆ ಹೋಗಿ ಇಡ್ಬೇಕು.
ಇಡ್ತಾರೆ ಹೆಸರು.
ಹಾ, ಮನೆಗೆ ಹೋಗಿ ಇಡ್ಬೇಕು.
ಈಗ ಪ್ರೆಸೆಂಟ್ ಅವ್ರ ಏನ್ ಹೆಸರು ಇಟ್ಟಿದಾರೆ ಅದಕ್ಕೆ?
ಅವರು ರಾಮ ಲಕ್ಷ್ಮಣ ಅಂತ ಇಟ್ಟಿದ್ರು.
ರಾಮ ಲಕ್ಷ್ಮಣ.
ಹಾ.
ಇದನ್ನ ಏನಕ್ಕೆ ಬಳಕೆ ಮಾಡ್ಕೊಂತೀರಾ ಅಂತ?
ನಾವು ರೈತರಣ್ಣ, ಚೆನ್ನಾಗಿ ಸಾಕ್ತೇವೆ ಅಷ್ಟೇ.
ಅಲ್ಲ, ಬೇಸಾಯ ಹಾ.
ಮನೇಲಿ ಕೆಲಸ ಏನಿಲ್ಲ, ಗೊಬ್ಬರ ಹಾಕೊಂಡ್ ಹೋಗೋದು, ಹೊಲಕ್ ಹೋಗೋದು ಬರೋದು.
ಇದು ಯಾವ ತಳಿ ಏನು ಅಂತ?
ಹಳ್ಳಿಕಾರಣ.
ಹಳ್ಳಿಕಾರ.
ಹೌದು.
ಓ, ಇದೇ ಹಳ್ಳಿಕಾರನೇ ನಮ್ಗೆ.
ಹೌದು, ಹಳ್ಳಿಕಾರ ಅಂದ್ರೆ ಇದೇನೆ.
ಗುಮ್ಮಲ್ಲ ಇದು.
ಹಾ, ಹಾ. ಏನು ಮಾಡಲ್ಲ, ಮಕ್ಕಳಿದ್ದಂಗೆ ಅಷ್ಟೇ.
Okay okay okay.
Hello.
ಇವಾಗ ಹಂಗಿದ್ರೆ ಹೊರಟಿದ್ದೀರ?
ಹಾ?
ಇವಾಗ ಹೋದ್ರೆ ಎಷ್ಟೊತ್ ಎಷ್ಟೊತ್ ಕೊಡ್ತೀರಾ?
ಇಲ್ಲಪ್ಪ, ಇನ್ನ ಇಲ್ಲೇ ಅದಾರ ನೋಡ, ಈಗ ಬಿಸ್ತಾ ಇದಾರ.
ಎರಡು ಗಂಟೆ ಒಂದ್ ಗಂಟೆ.
ಮೂರ್ ಗಂಟೆಗೆ ಹೋಗ್ತೀವಿ.
ಬೆಳಗ್ಗೆ ಎರಡು ಗಂಟೆ ಮೂರು ಗಂಟೆ. ಎಷ್ಟು ಕಿಲೋಮೀಟರ್ ಇಲ್ಲಿಂದ ಅಲ್ಲಿಗೆ?
ಆಯ್ತಪ್ಪ ಆಯ್ತಪ್ಪ, ಬಂದಿ.
ಮುನ್ನೂರ ಮುನ್ನೂರೈವತ್ತು.
ಮುನ್ನೂರ ಐವತ್ತು ಕಿಲೋಮೀಟರ್.
ಹಾ, ಹಿಡ್ಕೊಂಬ ಹಿಡ್ಕೊಂಬ.
ಸರಿ ಸರಿ. ನೋಡ್ರಿ, ಇದು ನೋಡ್ತಿದೀವಿ, ಇದು ಇಲ್ಲಿ ಒಂಥರ ಹಸುಗಳು, ಇದು ಚೆನ್ನಾಗಿದೆ ಹಸು. ಯಾವ್ರಣ? ಯಾವೂರು? ಗೆದ್ಲಪಾಳ್ಯ. ಇಲ್ಲೇ ಗೆದ್ಲಪಾಳ್ಯ ಈ ಕಡೆ. Okay okay. ಎಷ್ಟು ದಿನ ಇರ್ತೀರ ಇನ್ನ? ಇನ್ನ ನಾಳೆ ನಾಳೆ ಒಂದಿನ ಇರ್ತಾರ. ಇದು ಯಾವ ಯಾವ ಇದಣ? ಹಳ್ಳಿಕಾರ.
ಬಟ್ ಬ್ಲಾಕ್ ಇದೆ, ಬೇರೆ ಎಲ್ಲ ಬ್ಲಾಕ್ ಕಲರ್.
ಕಪ್ಪು ಕಲರ್ ಇದು ಒಂಥರ ಡಿಫ್ರೆಂಟ್ ಆಗಿ ಚೆನ್ನಾಗಿ ಕಾಣಿಸ್ತಾವ, ಅದಕ್ಕೆ ನೋಡಕ್ ಬಂದೆ. ಚೆನ್ನಾಗಿ ಚೆನ್ನಾಗಿದೆ.
ಎಷ್ಟಲ್ಲು?
ಎರಡಲ್ಲು.
ಅದು
ನಾಲ್ಕಲ್ಲು.
ಎರಡಲ್ಲೂ ನಾಲ್ಕಲ್ಲ ಅಂತ ನಮ್ಗೇನ ಅಷ್ಟಾಗಿ ಇದು ಗೊತ್ತಿಲ್ಲ. ಸರಿ ಅಣ್ಣ. ಇಲ್ಲ ಗೆದ್ಲಪಾಳ್ಯ ಅಂತ ದೊಡ್ಡಬಳ್ಳಾಪುರ, ದೊಡ್ಡಬಳ್ಳಾಪುರ ಗೆದ್ಲಪಾಳ್ಯ.
ದನಗಳ ಜಾತ್ರೆ ಅಂದ್ರೇನೆ ಒಂದು ಹಬ್ಬ ಇವ್ರಿಗೆ. ಎಷ್ಟೋ ನೂರಾರು ಸಾವಿರಾರು ಕಿಲೋಮೀಟರ್ ದೂರದಿಂದ ಬರ್ತಾರೆ ಇಲ್ಲಿ. ಒಂಥರ ಅಂತಾರಾಷ್ಟ್ರೀಯ ದನಗಳ ಜಾತ್ರೆ ಅಂತಾನೆ ಹೇಳ್ಬೋದು ಇಲ್ಲಿ. ನೋಡ್ರಿ, ಇಲ್ಲಿ ಇನ್ನ ಇಲ್ಲಿ ಇನ್ನ ಇನ್ನ ಸಖತ್ತಾಗಿದೆ ಇಲ್ಲಿ ಈ ಕಡೆ. ನೋಡ್ರಿ, ಈ ಕಡೆ ಎಲ್ಲ ದೋ ಹೊಡೆದಾಗ ಎಷ್ಟು ಜನ ಹಾಕೊಂಡಿದ್ದಾರೆ. ಇಲ್ಲಿ ಒಂದ್ಸತಿ ಒಳಗೆ ಹೋಗಿ ಬರೋಣ. ಏನೋ ಯಜಮಾನ್ರಲ್ಲಿ ವ್ಯವಹಾರ ನಡೀತಾ ಇದ್ದಂಗಿದೆ. ನೋಡ್ರಿ, ಇಲ್ಲಿ ಏನ್ ನಾವು ನೋಡ್ತಾ ಇದೀವಿ ಮುಂದಗಡೆ, ಇಲ್ಲಿ ಪಶು ಚಿಕಿತ್ಸಾಲಯ ಅಂತ ಹೇಳಿ ಇದೊಂದು ಬೋರ್ಡ್ ಹಾಕಿದಾರೆ. ಯಾವುದೇ ಹಸುಗಳಿಗೆ, ಎತ್ತುಗಳಿಗೆ ಏನೇ ಆದ್ರೂ ಇಲ್ಲಿ ಬಂದು ಔಷಧಿಗಳು ಕೊಡ್ತಾರೆ ಹಸುಗಳಿಗೆ. ಎಲ್ಲಾ ತರ ಫೆಸಿಲಿಟೀಸ್ ಮಾಡೋರಲ್ಲಿ, ಏನು ಯಾವ್ದೇನ್ ತೆಗೆದಾಕಂಗಿಲ್ಲ. ಬನ್ನಿ, ನೆಕ್ಸ್ಟ್ ಅಲ್ಲಿ ಮುಂದೆ ಹೋಗಿ ನೋಡ್ಕೊಂಡ್ ಬರೋಣ. ಅಲ್ಲಿನ ಯಾವ ತರ ಇದೆ ನೋಡೋಣ, ಚೆಕ್ ಮಾಡೋಣ. ಹೋರಿ ಕರೇಗೌಡರು ಮತ್ತು ಮಕ್ಕಳು, ಎಲ್ಲಾ ರೈತರುಗಳು. ಓ ನೋಡ್ರಿ, ಇದು ಎಷ್ಟ್ ಚೆನ್ನಾಗಿದೆ ನೋಡ್ರಿ ಸ್ನೇಹಿತರ. ಎಲ್ಲ ಹಂಗೆ ನೋಡ್ಬಿಟ್ಟು ನೋಡ್ರಿ, ನಮ್ಮ ಪುನೀತ್ ಅವ್ರು ಹೇಳ್ತಾರೆ, ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ಕೊಡಿ ಚಾನಲ್ಗೆ. ಹಿಂಗೆ ಒಳ್ಳೊಳ್ಳೆ ವಿಡಿಯೋಸ್ ತೋರಿಸ್ತಾ ಇರ್ತೀವಿ, ಒಳ್ಳೊಳ್ಳೆ ವಿಡಿಯೋ ಬಿಡ್ತಾ ಇರ್ತೀವಿ. ಮತ್ತೆ ಬಂದ್ರೆ ಹಂಗೆ ಒಳಗಡೆ ಹೋಗಿ ವಿಸಿಟ್ ಹಾಕೊಂಡ್ ಬರೋಣ. ಹೆಂಗೈತೆ ಅನ್ಸುತ್ತೆ ನೋಡೋಣ. ಅಣ್ಣ, ಯಾವ ಊರಣ್ಣ? ಅವ್ರು ಏನ್ ಹೇಳಿಲ್ಲ, ಬಿಸಿ ಆಗೋರೆ ಯಜಮಾನ್ರಲ್ಲಿ. ಅಣ್ಣ, ಯಾವ ಊರು?
ಗೊತ್ತಿಲ್ಲಣ್ಣ, ನಾವು ನಿಮ್ ತರನೇ.
ಹೌದಾ? ಬಾ ಬಾ ಬಾ. ನೋಡ್ರಿ, ಕೊಂಬು ಹೆಂಗೈತಿ ಇಲ್ಲಿ, ಸರಿಯಾಗೈತೆ ಕೊಂಬು. ಒಂದೇ ಒಂದ್ಸತಿ ಗುಮ್ಮಿದ್ರೆ ಸಾಕಾಗ್ತಾ ಪಾಪ ರೈತರೆಲ್ಲ ಅಲ್ಲಿ ಊಟ ಮಾಡ್ತಾವ್ರ ಆ ಕಡೆ. ಊಟ ಪಾಪ ಊಟ ಮಾಡ್ಕೊಳ್ಳಿ, ನಾವು ಒಂದ್ ಫೋಟೋ ಹಾಕೋಣ ಇಲ್ಲಿ. ಪಾಪ ಏನೋ ಅಲ್ಲ, ಪಾಪ ಏನೋ ಆಯ್ತು, ಜಗಳ ಬೇರೆ ಆಡ್ತಾವ್ರ ಇಲ್ಲಿ. ಬರ್ರಿ, ನಮ್ಗೆ ಯಾಕ್ ಬೇಕು, ಮುಂದೆ ಹೋಗೋಣ. ಓ, ತಾಳ್ರಿ, ಇಲ್ಲೇ ನೋಡೋಣ. ಇವೆಲ್ಲ ಒಂಥರ ಚೆನ್ನಾಗೈತೆ. ಬಳ್ಳಾರಿ, ಇಲ್ಲಿ ಕರ್ನಾಟಕ, ಆಂಧ್ರ, ತಮಿಳ್ನಾಡು ಮತ್ತೆ ಮಹಾರಾಷ್ಟ್ರ, ಆ ಕಡೆಯಿಂದೆಲ್ಲ ಬರ್ತಾರೆ ಜನ ಇಲ್ಲಿಗೆ. ಅವರವರ ದನಗಳು, ಹಸುಗಳು, ಕರುಗಳು, ಕೆಲವೊಂದು ಮೇಕೆ ಅವು ಇವು ಎಲ್ಲ ತಗೊಂಡ್ಬರ್ತಾರೆ. ಅವು ಆ ಕಡೆ ಒಂದ್ ಎರಡ್ ಕಡೆ ನೋಡಿದ್ವಿ. ಈ ತರ ತಗೊಂಡ್ಬಂದು ಇಲ್ಲಿ ಒಂದು ಪ್ರದರ್ಶನಕ್ಕೆ ಇಡ್ತಾರೆ, ಅದ್ರ ಜೊತೆಗೆ ಸೇಲ್ ಕೂಡ ಮಾಡ್ತಾರೆ. ಒಂದೊಂದ್ ಏನಿಲ್ಲ ಅಂದ್ರೂ ಒಂದು ಎರಡೂವರೆ ಎರಡೂವರೆ ಲಕ್ಷ, ಮೂರ್ ಲಕ್ಷ, ನಾಲ್ಕ್ ಲಕ್ಷ. ನೋಡ್ರಿ, ಅಲ್ಲಿ ಕುರಿ ಎಷ್ಟ್ ಚೆನ್ನಾಗಿದೆ ಚಿಕ್ಕದಾಗೆ. ನೋಡ್ರಿ, ಅದೊಂದ್ ವಿಡಿಯೋ ಮಾಡೋಣ ಬನ್ನಿ. ನೋಡ್ರಿ, ಅಲ್ಲಿ ದೊಡ್ಡದೊಂದ್ ಐತೆ, ಇಲ್ಲೊಂದ್ ಚಿಕ್ಕದೊಂದ್ ಐತೆ. ಸಾಕಾತ ಐತೆ. ಬಂದ್ರೆ ಅದೊಂದ್ ನೋಡೋಣ ಹೆಂಗೈತೆ.
ನಿಮ್ಮ
ಏ ಇದು ಇದ ಯಾಕೆ ನೋಡ್ರಿ ಹೆಂಗೈತೆ, ಏನ್ ಗುದ್ಗಿದ್ರು. ಅಬ್ಬಾ ಅಬ್ಬಾ ಅಬ್ಬಾ, ಸಖತ್ತಾಗೈತ್ರಿ ಇದು. ಎಷ್ಟ್ ಚೆನ್ನಾಗೈತೆ ನೋಡ್ರಿ. ನೋಡ್ರಿ ಎಷ್ಟ್ ಚೆನ್ನಾಗಿದೆ.
ಚೆನ್ನಾಗೈತೆ ಇದು.
ಮುಳುಗಡೆ ಒಂದ್ ಮರಿ ಇದೆ.
ಚೆನ್ನಾಗಿದೆ ಇದು. ಇದಕ್ ಮರಿನಾ?
ಇಲ್ಲ, ಸುಮ್ಮನೆ ಹೇಳಿದ್ದು.
ಹಾ, ಏನ್ ಹೇಳಿದ್ರೆ ಹೆಂಗ್ ನಂಬಕ್ಕಾಗುತ್ತೆ ಹೇಳ್ರಿ? ಏನೋ ನಂಬಂಗ್ ಹೇಳಿದ್ರೆ ನಂಬೋದು. ಎಷ್ಟ್ ಚೆನ್ನಾಗೈತೆ ನೋಡ್ರಿ.
ಬೆಂಗಳೂರು ಕುರಿ ಇರ್ಬೇಕು.
ಯಾವ ಊರ್ದಿದು?
ಗೊತ್ತಿಲ್ಲ. ರೇಟ್ ಕೇಳಿ.
ಓ, ಎಲ್ಲ ಹತ್ರ ಒಂದು ಇಪ್ಪತ್ತೈದು ಮೂವತ್ ಸಾವಿರ ಹೇಳ್ತಾರೆ ಇದು.
ಇನ್ನೂ ಜಾಸ್ತಿ ಇರುತ್ತೆ.
ಆರು ತಿಂಗಳು.
ಇನ್ನ ಬರೀ ಆರ್ ತಿಂಗಳದ್ದು ಅಷ್ಟೇನಾ ಇದು?
ಗೊತ್ತಿಲ್ಲ.
ಅಲ್ಲ, ಆದ್ರೂ ಎಷ್ಟ್ ಚಿಕ್ಕದಾಗಿ ಎಷ್ಟು ಹೆಂಗೈತೆ ನೋಡ್ರಿ ಇದು, ಅದಷ್ಟು ಪುಸ್ತಕ. ಆ ಒಬ್ಬ ಸಬ್ಸ್ಕ್ರೈಬರ್ ಬೇರೆ ಸಿಗ್ತಾ ಇಲ್ಲಿ, ಅವ್ರಿಗೆ ಒಂದು ದೊಡ್ಡ ಸೆಲ್ಯೂಟ್.
ಯಾರು
ನೋಡ್ತಾ ಇಲ್ಲಿ ಮತ್ತೆ ಒಳ್ಳೆ ಕುರಿಗಳು. ನಾನು ಸುಮ್ನೆ ಕೇಳಿದ್ರೆ ಕುರಿನ ಮೇಕೆನ ಅಂದ್ರೆ ನನಗೆ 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 ಬಕ್ರಾ ಮಾಡಕ್ ಬರ್ತಾರೆ ನೋಡ್ರಿ ಇವ್ರು. ಗಂಟೆ ಏನೇನ್ ಬೇಕು ಎಲ್ಲಾ ತರನು ಎಲ್ಲಾ ತರ ಸಿಗ್ತೈತೆ. ಇನ್ನೇನಿನ್ನ ಇನ್ನೊಂದ್ ಹತ್ತು ದಿನ ಇರ್ಬೋದು ಅಷ್ಟೇ ಜಾತ್ರೆ. ಜಾತ್ರೆಗೆ ಇನ್ನೊಂದು ಇನ್ನೂ ಜನ ಜಾಸ್ತಿ ಆಗ್ತಾರೆ. ಎತ್ತಿನ ಜಾತ್ರೆ ಎಲ್ಲ ಕಡಿಮೆ, ಇನ್ನು ಮುಗೀತಿನ್ನ. ನೋಡಿ ಸ್ನೇಹಿತರೆ, ಮತ್ತೆ ಎಷ್ಟೋ ನಾನಾ ಕಡೆಯಿಂದ ಬಂದಿರ್ತಾರೆ ಜನ. ಹೆಚ್ಚು ಕಡಿಮೆ ಏನಿಲ್ಲ ಅಂದ್ರೂ ಒಂದು ಏಳೆಂಟು ಸ್ಟೇಟ್ ಕಡೆ ಸ್ಟೇಟ್ ಇಂದ ಬಂದಿರೋ ಜನ. ಅವರವ್ರ ಎತ್ತಿ ಎತ್ತುಗಳನ್ನ ಕರ್ಕೊಂಡು ಬಳ್ಳಾರಿ, ಹೊಸಕೋಟೆ, ಆ, ಹೊಸಪೇಟೆ, ಹಂಪಿ ಎಲ್ಲ ಆ ಕಡೆಯವ್ರವರು. ಮತ್ತೆ ಗದಗ ಅಂತೆ. ಇನ್ನ ಯಾರ್ಯಾರು ಬರೋದು? ಇನ್ನ ಇನ್ನ ಹಾ, ಗದಗ, ರಾಯಚೂರು, ಚಿತ್ರದುರ್ಗ, ದೇವನಹಳ್ಳಿ, ದೊಡ್ಡಬಳ್ಳಾಪುರ ಎಲ್ಲಾ ಕಡೆಯಿಂದ ಎಲ್ಲಾ ತರ ಎಲ್ಲಾ ತರ ಜನಗಳು, ನಾನಾ ತರ ಜನಗಳು ಅವರವರ ಏನು ಎತ್ತುಗಳನ್ನ ಮತ್ತೆ ಕೆಲವೊಂದು ಕುರಿ ಮೇಕೆಗಳನ್ನೆಲ್ಲ ತ- ಕರ್ಕೊಂಡು ತಗೊಂಡು ಬರ್ತಾರೆ ಇಲ್ಲಿಗೆ.
ಗದಗ, ರಾಯಚೂರು ಕಡೆಯವರು, ಆಮೇಲೆ ಇಲ್ಲಿ ದೇವನಹಳ್ಳಿ. ದೇವನಹಳ್ಳಿ. ವ್ಯಾಪಾರ.
ಆ ವ್ಯಾಪಾರ ಮಾಡೋಣ ಅಂತ ಹೇಳಿ. ನೋಡಿ, ಆ ಕಡೆ ಎಲ್ಲ ಹಾಕಿದ್ದಾರೆ, ಆ ಕಡೆ ಎಲ್ಲ ಹಾಕಿದ್ದಾರೆ. ಏನು ಎ- ಎಷ್ಟು ದಿನ ನಡಿಬೋದು ಅಂದಾಜು? ಒಂದ್ ಐದ್ ದಿನ ನಡಿಬೋದಾ? ಒಂದ್ ಐದರಿಂದ ಒಂದ್ ಆರು ದಿನ. ಎತ್ತಿನ ಎತ್ತು ಮತ್ತೆ ದನಗಳ ಜಾತ್ರೆ ಅಂತಾನೆ ದೊಡ್ಡ ಹೆಸರುವಾಸಿ. ಘಾಟಿ ಸುಬ್ರಹ್ಮಣ್ಯ ಅಂದ್ರೆ ಒಂದು <clears throat> ದೇವ್ರು, ಇನ್ನೊಂದು ಬಿಟ್ರೆ ನೆಕ್ಸ್ಟ್ ತೇರು. ತೇರು ಬಿಟ್ರೆ ತೇರಿಗೆ ಒಂದು ಒಂದು ಹದ್ನ ಹತ್ತರಿಂದ ಹದಿನೈದು ದಿನ ಇದ್ದ ಹದಿನೈದು ದಿನಕ್ಕೆ ಮುಂಚೆನೆ ಈ ಎತ್ತುಗಳ ಜಾತ್ರೆ ನಡೆದಿದೆ. ಇದು ಬಂದು ದೊಡ್ಡಬಳ್ಳಾಪುರದಲ್ಲೇ, ದೊಡ್ಡಬಳ್ಳಾಪುರ ಅನ್ನೋದಕ್ಕಿಂತ ನಮ್ಮ ಕರ್ನಾಟಕದಲ್ಲೇ ದೊಡ್ಡ ಏನೋ ಏನ್ ಹೇಳ್ಬೋದು, ಆ ಆ, ಹಸುಗಳ ಜಾತ್ರೆ ಜಾತ್ರೆ ಮತ್ತೆ ತುಂಬಾ ಫೇಮಸ್ ಆಗಿದೆ ಈ ಜಾತ್ರೆ.
ಹಸುಗಳ ಜಾತ್ರೆ, ರಾಸುಗಳ ಜಾತ್ರೆ. ರಾಸುಗಳ ಜಾತ್ರೆ.
ಸರಿ, ಮತ್ತೆ ನೆಕ್ಸ್ಟ್ ಇನ್ನ ಮುಂದೆ ಹೋಗಿ ವಿಡಿಯೋ ಮಾಡೋಣ ಬನ್ನಿ, ನೋಡೋಣ. ಅಲ್ಲಿ ಅಲ್ಲಿ ಇನ್ನ ದೊಡ್ಡ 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 ಎತ್ತುಗಳಿದೆ, ಅಲ್ಲೋಗಿ ನೋಡೋಣ ಯಾವ ತರ ಇದೆ ನೋಡೋಣ ಬನ್ನಿ.
ನೋಡ್ರಿ ಇಲ್ಲಿ ಇವಾಗ ಇಲ್ಲಿ ತೋರಿಸ್ರಿ ಇಲ್ಲಿ ನೋಡ್ರಿ ಹೆಂಗೈತಿ ಇಲ್ಲಿ. ಅಲ್ಲೇ ಮೇನ್ ರೋಡ್ ಅಲ್ಲಿ ನೋಡಿದ್ವಿ, ಅದ್ರಷ್ಟೇ ದೊಡ್ಡದು ಇದು ಜಾಗ. ಅದರಲ್ಲಿರುವಂತ ಹಸುಗಳೇ, ಬಟ್ ಅದೇ ಅದೇ ಜಾತಿ ಹಸುಗಳೇನೆ ಇಲ್ಲೂ ಇಲ್ಲೂ ಕಾಣಕ್ಕೆ ಕಾಣಕ್ಕೆ ಸಿಗ್ತಿದೆ. ಫೇಮಸ್ ದನಗಳ ಜಾತ್ರೆ, ಘಾಟಿ ಫೇಮಸ್ ದನಗಳ ಜಾತ್ರೆ. ನೋಡ್ರಿ ಇಲ್ಲಿ ಚಿಕ್ಕ ಚಿಕ್ಕದಾಗ ಹಸುಗಳು, ಇದು ಚೆನ್ನಾಗಿದೆ. ಇಲ್ಲಿ ಏನೋ ವ್ಯವಹಾರ ನಡೀತಾ ಇರ್ಬೇಕು, ಅದಕ್ಕೆ ವ್ಯಾಪಾರ ಆಗ್ತಾ ಇರ್ಬೇಕು, ಇದಕ್ಕೆ ಎಷ್ಟೊಂದ್ ಜನ ಇದಾರೆ ಇಲ್ಲಿ. ಬರ್ರಿ, ಅಲ್ಲಿ ಏನಾಗಿದೆ ಏನಾಗ್ತಾ ಐತೆ ನೋಡ್ಕೊಂಡ್ ಬರೋಣ. ಹಾ, ಒಳಗಡೆ ಹೋಗ್ ಬರ್ರಿ. ನೋಡ್ರಿ ಇಲ್ಲಿ ಒಂದು ನೋಡ್ಬೋದು, ಇಲ್ಲಿ ನೋಡಕ್ ಸಿಗ್ತೈತಿ. ಇಲ್ಲಿ ವ್ಯವಹಾರ ಇಲ್ಲಿ ಆಯ್ತು ಅನ್ಕೋಬೋದು, ಇಲ್ಲಿ ವ್ಯಾಪಾರ ಆಗ್ಬೋದು, ಒಂದು ವ್ಯಾಪಾರ ಆಯ್ತು ಅಂತ ಅನ್ಕೋಬೋದು. ಇಲ್ಲಿ ನೋಡ್ರಿ ಎಷ್ಟು ಜನ ಹೆಂಗ್ ಆಗ್ತಿದೆ ನೋಡ್ರಿ, ಎಷ್ಟು ಜನ ನೋಡ್ರಿ. ಯಾರು ಗೊತ್ತಾಯ್ತಾ? ಹಳ್ಳಿಕಾರ ಸಂತೋಷ್ ಅಣ್ಣವ್ರು ಇದ್ದಾರೆ ಇಲ್ಲಿ. ಸೂಪರ್ ಗುರು, ನಾವು ಬಂದಾಗೆ ಸಿಕ್ಕಿದಾರ, ನಮಗೂ ಒಂಥರ ಖುಷಿ ಆಯ್ತು. ನೋಡಿ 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 ನೋಡ್ರಿ ನೋಡ್ರಿ ಅಲ್ಲಿ ನೋಡ್ರಿ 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 ಅಲ್ಲಿ ಯಾರು ಬಂದವ್ರೆ? ಬಿಗ್ ಬಾಸ್ ವಿನ್ನರ್.
ಎತ್ತು ಕರ್ನಾಟಕದಲ್ಲಿ ಪ್ರಪ್ರಥಮವಾಗಿ ಮಾರಿದ್ದಂದ್ರೆ ಅದು ನಮ್ಮ ದೇವನಹಳ್ಳಿ ಪೈಲ್ಮಾನಪ್ಪನು, ವೆಂಕಟರಮಣಪ್ಪನು. ಅವ್ರ ಗಡಿನಲ್ಲಿ ಬೆಳೆದವ್ರೆ ನಮ್ಮ ನಾರಾಯಣ ಸಾಮಣ್ಣು. ಇವತ್ತು ಅವರು ನಾವು ನಾವೆಲ್ಲ ಒಂದ್ ಇಪ್ಪತ್ತು ವರ್ಷದಿಂದ, ನಾನ್ ಚಿಕ್ಕ ಹುಡುಗನಾಗಿದ್ದನು ನಾವು ಒಂದು ಸ್ನೇಹ ಭಾವ. ಇವಾಗೂನು ಇವಾಗ ಅಲ್ಲಿ ಕರ್ಕೊಂಡೋಗಿ ಊಟ ನಿಜ ನಿಜ. ಆ ಕಾರಣಕ್ಕ ಎಲ್ಲ ಸಂಬಂಧಗಳಿಗೆ ಮಿಂಚಿದ ಸಂಬಂಧ ಬೆರೆಸ್ಕೊಡ್ತಕ್ಕಂಥದ್ದು ಬಸವಣ್ಣ ದೇವರು. ಆ ಕಾರಣಕ್ಕ ಇದನ್ನ ಯಾರು ಬೆಲೆ ಕಟ್ಟಕ್ಕಾಗಲ್ಲ. ಇವತ್ ನಮ್ ಕೈ ಎತ್ಕೊಟ್ಟವ್ರೆ ಅಣ್ಣವ್ರು, ಇವತ್ತು ಅವ್ರ ಚಕ್ರದಲ್ಲಿ ನಾವು ಎತ್ತಾಕೊಂಡಿದ್ರಿ. ಆಮೇಲೆ ಪ್ರತಿಯೊಬ್ಬರಿಗೂ ನಾನು ಹೇಳೋದು ವಿಡಿಯೋಗಳಲ್ಲಿ ಹತ್ತು ಲಕ್ಷ ಅಂತ ಹೇಳ್ತಾರೆ, ಹತ್ತು ಲಕ್ಷಕ್ಕೆ ಎತ್ತು ಯಾರು ಮಾರಲ್ಲ. ದಯವಿಟ್ಟು ಇದೊಂದು ಯೋಚನೆ ಮಾಡಿ, ಭಯ ಬಿದ್ದು ಹೋಗ್ಬೇಡ್ರಿ. ಕುತ್ಕೊಂಡು ಧೈರ್ಯವಾಗಿ ಕುತ್ಕೊಂಡು, ಧೈರ್ಯ ಸಾಹಸೆ ಲಕ್ಷ್ಮಿ, ಕುತ್ಕೊಂಡು ವ್ಯಾಪಾರ ಮಾಡಿ ಕೇಳ್ಕೊಳ್ರಿ. ಏನು ಇದೇನಿಲ್ಲ, ಏನ ಹೇಳೋದ ಹಾ, ಮತ್ತೆ ಹತ್ ಲಕ್ಷ ಹೇಳಿದ ತಕ್ಷಣ ಹತ್ ಲಕ್ಷಕ್ಕೆ ಯಾರು ಮಾರಲ್ಲ.
ಕಲ್ಲೇ ಕರಗ್ತದೆ, ಮನುಷ್ಯನ ಕರಗಲ್ಲ.
ಕೆಲವ್ರು ಏನ್ ಮಾಡ್ತಾರೆ ಅಂದ್ರೆ ಆ ಹೇಳೋ ರೇಟ್ಗಳಿಗೇನೆ ಭಯ ಬಿದ್ದ ಅಯ್ಯಪ್ಪ ನಮ್ಗೆ ಯಾಕ್ ಬೇಕು ಅಂತ ಹೋಗ್ಬಿಡ್ತಾರೆ.
ಜನನೇ ಕೇಳಲ್ಲ.
ಹಾ, ಇವಾಗ ಅಣ್ಣವ್ರು ನಮ್ಗೆ ಹೇಳಿದ್ ಬಂದ್ಬಿಟ್ಟು ಆ, ಅಲ್ಲಲ್ಲ, ಇದು ಸಹಜ ಇದು.
ಅರ್ಧಕ್ಕರ್ಧ ಹೇಳಿದ್ರಿ ಜನನೇ ಎಲ್ಲಿಗೆ ಹತ್ರಕ್ಕೆ ಹೋಗಲ್ಲ ಯಾರುವೆ. ಹ್ಮ್ ವ್ಯಾಪಾರ ವ್ಯಾಪಾರ.
ಯಾಕಂತಂದ್ರೆ ಇವತ್ತಿನ ಕಾಲದಲ್ಲಿ ಇದು ನಡೀತಾ ಐತೆ. ವ್ಯಾಪಾರ ಎಷ್ಟನ ಹೇಳ್ಬೋದು, ವ್ಯಾಪಾರ ಎಷ್ಟನ ಕೇಳ್ಬೋದು, ಬಗೆ ಹರ್ಸೋದೈತಲ್ಲ. ಇವಾಗ ನೋಡ್ರಿ, ಇವ್ರು ಎತ್ತು ನಾನ್ ತಕೊಂಡಿರೋರು, ನಾವೇನು ಮಾತಾಡಿಲ್ಲ, ವಿಡಿಯೋ ಪೂರ್ತಿ ನೋಡ್ರಿ. ಬಗೆಹರಿಸೋದ್ರಿಂದಾನೇನೆ ಎತ್ತು ಮುಗಿಯೋದು. ಯಾಕಂತಂದ್ರೆ ಒಂದು ಹೆಣ್ಣು ಕೊಡ್ಬೇಕಾದ್ರೆ, ಒಂದ್ ದನ ತೆಗಿಬೇಕಾದ್ರೆ ಮಧ್ಯಸ್ಥಿಕೆ ಇಲ್ಲಿದ್ ಏನೂ ನಡೆಯಲ್ಲ. ಆ ಕಾರಣಕ್ಕ
ಜೈ ಹಳ್ಳಿಕಾರ್ ಹೇಳ್ರಿ ರೀ.
ಜೈ ಹಳ್ಳಿಕಾರ. ಅಣ್ಣ, ಇವತ್ ನಾವು ಘಾಟಿ ಸುಬ್ರಹ್ಮಣ್ಯನಲ್ಲಿ ಬಂದು ಇವತ್ತು ಆ, ಎರಡಲ್ಲಿ ಕರುಗಳು ನಮ್ ಸಪ್ಲಮ್ ತಗೊಂಡಿದ್ದೀವಿ. ಆಮೇಲೆ ನನಗೆ ದೇವ್ರು ಕನ್ಸಲ್ ಬಂದು ಏನಂತಂದ್ರೆ, ನೀನ್ ಸಪ್ಲಮ್ ಮಾಡ್ತೀಯ, ಇಲ್ಲಿ ಬಂದು ನಮ್ ಇದ್ ಮಾಡು ಅಂತ. ಅದಕ್ಕ ಇಲ್ಲಿ ದನ ತಕೊಂಡು ಇವಾಗ ಇಲ್ಲಿಂದ ಹೋಗಿ ಅಲ್ಲಿ ಪೂಜೆ ಮಾಡಿಸಿ.
ನಾವಿಲ್ಲಿ ಏನ್ ನೋಡ್ತಾ ಇದೀವಿ, ಇದು ವರ್ತೂರವ್ರು ತಗೊಂಡಿರುವಂತಹ ಒಂದು ಎರಡು ಓರಿಗಳು, ಎರಡಲ್ಲಿ ಇದೆ ಅಂತ ಹೇಳಿದ್ರು ಅವರು. ನೋಡಿ, ಇದೆ ಆ ಓರಿಗಳು. ಹಳ್ಳಿಕಾರ್ ಎರಡಲ್ಲಂತೆ, ಹಳ್ಳಿಕಾರು ಎರಡಲ್ಲ ಎರಡಲ್ಲಿರುವಂತಹ ಒಂದು ಎರಡು ಓರಿನ ಪರ್ಚೇಸ್ ಮಾಡ್ಕೊಂಡು ಇವಾಗ ಅದನ್ನ ಮೆರವಣಿಗೆ ರೂಪದಲ್ಲಿ ಕರ್ಕೊಂಡು ಹೋಗ್ತಾ ಇದಾರೆ. ಅದು ಮೆರವಣಿಗೆ ರೂಪದಲ್ಲಿ ಎಲ್ಲಿ ಕರ್ಕೊಂಡು ಹೋಗ್ತಾರೆ ಅಂದ್ರೆ ಸೀದಾ ದೇವಸ್ಥಾನ ಮುಂದೆ ಹೋಗ್ತಾರೆ. ದೇವರ ದರ್ಶನ ಮಾಡ್ಕೊಂಡು ಪೂಜೆ ಮಾಡಿ, ಪೂಜೆ ಎಲ್ಲ ಮುಗಿಸ್ಕೊಂಡು ಅದಕ್ಕೊಂದು ಗೌರವ, ನಾವು ಪರ್ಚೇಸ್ ಮಾಡೋದಕ್ಕೆ ಒಂದು ಅವ್ರು ಕೊಟ್ಟಿರೋರು ಇವ್ರು ಅವ್ರು ಎರಡು ಸನ್ಮಾನ ಮಾಡಿ ಎಲ್ಲ ಪ್ರೋಗ್ರಾಮ್ ಎಲ್ಲ ಮುಗಿಸ್ಕೊಂಡು ಸೀದಾ ಅವ್ರ ಮನೆಗಳು ಹೊರಡ್ತಾರೆ ಅವರು ಹೋರಿ ಎತ್ಕೊಂಡು. ನಮಗೂ ಒಂಥರ ಖುಷಿ ಆಯ್ತು ಅವ್ರನ್ನ ನೋಡಿ. ಮಾತಾಡ್ಸಕ್ ಸಿಗ್ಲಿಲ್ಲ, ತುಂಬಾ ಬಿಸಿ ಆಗಿದ್ರು ಅವರು. ಹಂಗಾಗಿ ಅಷ್ಟ್ ಮಾತ್ರ ನೋಡಿ ಮಾತಾಡ್ಸಿದ್ದೆ, ಒಳ್ಳೆ ಖುಷಿ. ನೋಡಿ ಇನ್ನ ಯಾವ ತರ ಇದೆ ಎತ್ತುಗಳು, ಹೋರಿಗಳು. ಆ ಇಲ್ಲಿಗೆ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ರೆ ಇನ್ನ ಮುಂದೆವರ್ಗು ಹೋಗೋಣ, ಅಲ್ಲಿ ಹೋಗಿ ವಿಡಿಯೋ ಎಂಡ್ ಮಾಡೋಣ. ಈ ವಿಡಿಯೋ ತುಂಬಾ ಚೆನ್ನಾಗ್ ಮೂಡ್ ಬಂದೈತೆ ಅಂತ ಅನ್ಕೊಂತೀನಿ. ಏನಾರ ಚೆನ್ನಾಗಿದ್ರೆ ಮಾತ್ರ ಲೈಕ್ ಕೊಡಿ. ನನ್ನ ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನ ಹೆಚ್ಚಿನ ವಿಡಿಯೋಸ್ ಆಗಿ ಇನ್ನ ಹೆಚ್ಚಿನ ವಿಡಿಯೋಸ್ ಆಗಿ ಅಂತ ಹಂಗೆ ಹಿಂಗೆ ಏನೇನು ಹೇಳೋದಲ್ಲ, ತುಂಬಾ different different variety variety video ಮಾಡ್ತಾ ಇರ್ತೀನಿ. ನೋಡಿ ಖುಷಿ ಪಡಿ. ಮತ್ತೆ ನಮ್ಗೊಂದು ಚೂರು ಹಂಗೆ ಸಪೋರ್ಟ್ ಮಾಡ್ಬಿಡಿ. ಇಷ್ಟ ಇದ್ರೆ ಇಷ್ಟ ಇದ್ರೆ ವಿಡಿಯೋ ಚೆನ್ನಾಗೈತೆ ಅಂತ ಅನ್ಸಿದ್ರೆ ಮಾತ್ರ ವಿಡಿಯೋಗೆ ಒಂದು ಲೈಕ್ ಅಂಡ್ ಮತ್ತೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ ನ. ನೋಡಿ, ಇದು ಮಾತ್ರ ಮಸ್ತ್ ಆಗೈತೆ. ಏನೋ ಒಂಥರ ಚೆನ್ನಾ- ದನಗಳ ಜಾತ್ರೆ ನೋಡ್ರಿ ಎಷ್ಟು ದೊಡ್ಡದಾಯ್ತ. ಲೈಟ್ ಲೈಟ್ಗಳೆಲ್ಲ ಆನ್ ಆದ್ರೆ ನೋಡಕ್ಕೆ ಒಂದು ದೊ- ನೋಡಕ್ಕೆ ಒಂದು ಚಂದ. ಆ ಲೈಟ್ ಎಲ್ಲ ಆನ್ ಆದ್ರೆ ಸಖತ್ತಾಗಿರುತ್ತೆ ನೋಡಕ್ ಮಾತ್ರ. ಹಿಂಗೆ ಇಷ್ಟ ಹೇಳ್ತಾ ಇಲ್ಲಿಗೆ ದನಗಳ ಜಾತ್ರೆ ಇನ್ನೊಂದ್ ಎರಡ್ ದಿನ ಪೂರ್ತಿ ಮುಗಿಯುತ್ತೆ. ಓ, ಇದು ನಮ್ಮ ದೊಡ್ಡಬಳ್ಳಾಪುರದ ಇದು. ಬಟ್ ನೋಡ್ರಿ ಇನ್ನೊಂದ್ ಎರಡ್ ಇದಾವೆ ಎಷ್ಟು, ಅದು ಸರಿಯಾಗವ ರೀ. ಏನೋ ಬೆಳ್ಳಿದಾವೆಲ್ಲ ಮಾಡ್ತಿರೋದು. ಓ, ನನ್ಗೆ ಇದೆಲ್ಲ ಗೊತ್ತೇ ಇಲ್ಲ ಗುರು. ಹಾ, ಅಲ್ಲಿ ಅವರು ಸಂತೋಷ್ ಅವರು ಬಾಬು ಅಣ್ಣ ಅಂತ ಹೇಳಿದ್ರಲ್ಲ, ಅಂದ್ರೆ ಅಲ್ಲಿ ಒಳಗಡೆ ಇದ್ರಲ್ಲಿ ಅವರೇನೆ. ಅಯ್ಯೋ ಬಾ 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 ಬಾ, ಇದೊಂದು ವಿಡಿಯೋ ಮಾಡ್ಲೇಬೇಕು ಬನ್ರಿ ನೋಡೋಣ. ನೋಡ್ರಿ ಕೆಂಪೇಗೌಡ್ರ ಹತ್ರ ಹೆಂಗೈತೆ. ಲೈಟ್ ಆನ್ ಮಾಡಿದ್ರೆ ನೋಡಕ್ಕೆ ಒಂದು ಚಂದ.
ಜಾನುವಾರುಗಳಿಗೆ ಕಾರ್ಯಕ್ರಮ ಹಾಗೂ ನೀರು ವಿತರಣೆ ಕಾರ್ಯಕ್ರಮ.
ನೋಡ್ರಿ ತಾತಪ್ಪ ಅವ್ರನ್ನ ತೋರ್ಸಿದ್ವಿ, ಅವ್ರೇ ಅಂತ ಓನರು. ಏನಿಲ್ಲ, ಒಂದು ಹತ್ತು ಜನ ಹತ್ತು ಜೊತೆ ಎತ್ತುಗಳನ್ನ ಕಟ್ಟಿದಾರೆ ಅಲ್ಲಿ.
ಈ ಒಂದು ಕಾರ್ಯಕ್ರಮಕ್ಕೆ ರಾಜ್ಯದ ವಿವಿಧ ರೈತರು ತುಂಬಾನೇ ಸಹಕಾರ ನೀಡಿದ್ದೀರಾ.
ಹತ್ತು ಜೊತೆ ಎತ್ತಿನ ಓನರು. ಬಟ್ ಅವ್ರಿಗೆ ಕಡಿಮೆ ಅಂದ್ರೂ ಒಂದೊಂದು ಎತ್ತು ಎರಡೂವರೆ ಮೂರ್ ಲಕ್ಷ ಇರ್ಬೋದು. ಎಷ್ಟು ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳ್ತಾರ ಯಪ್ಪ.
ಅವರಿಗೆ ಘಾಟಿ
ಬರೀ ಎತ್ತು ಮಾತ್ರ, ಹತ್ತು ಜೊತೆ ಎತ್ತು ಮಾತ್ರ ಇಲ್ಲಿ ತಂದಿದ್ದಾರೆ.
ಹಳ್ಳಿ ರೈತರಿಗೆ ಅವಕಾಶ ಮಾಡಿದ ಯುವಶಕ್ತಿ ವೇದಿಕೆ ವತಿಯಿಂದ ನಾಳೆನೂ ಇರ್ತಕ್ಕಂಥ ರೈತರಿಗೆ
ಇನ್ನ ಎಷ್ಟು ಎತ್ತುಗಳು ಮನೆಗೆ ಇದಾವಂತೆ ನೋಡ್ರಿ ಅಲ್ಲಿ. ಅವರೇ ಆ ತಾತ.
ಅದೇ ಮೂಲೆ ಪಾಪ ಕೂತಿದ್ದಾರೆ. ನೋಡಕ್ ಸಿಗುತ್ತ, ನೋಡಕ್ ಕಾಣಿಸುತ್ತ ಇಲ್ಲ. ಅಲ್ಲಿ ಇಬ್ರು ಹುಡುಗರು ಮಧ್ಯೆ ಸೇರ್ಕೊಂಡ್ಬಿಟ್ರು ದಾದಾ. ಅವರೇ ಓನರು. ಮನೆ ತಾವ ಒಂದೂರಿ ಒಂದೊಂದು ಎರಡೆರಡು ಮೂರ್ ಮೂರ್ ಓರಿ ನೋಡಿರ್ತೀವಿ. ಬಟ್ ಇಲ್ಲಿ ದನದ ಜಾತ್ರೆ ಬಂದ್ರೆ ಹತ್ತಾರು ಓರಿಗಳು, ಸಾವಿರಾರು ಓರಿಗಳು ಎಲ್ಲೆಲ್ಲಿಂದ ಆಲ್ ಓವರ್ ಕರ್ನಾಟಕ ಮತ್ತೆ South India, all over South ಇಂಡಿಯಾದಿಂದ ಎಲ್ಲ ಬಂದಿರ್ತಾರೆ ಇಲ್ಲಿ. ಆ ಎಷ್ಟು ಮಾತ್ರ ಒಂದೊಂದು ಎತ್ತು ನಾವು ಕೇಳಿದ್ರೆ ಆಶ್ಚರ್ಯ ಬೀಳ್ತೀವಿ. ಒಂದು ಇವತ್ತು ನಾವು ಗಾಡಿಗಳು ತಗೊಂತೀವಿ ಒಂದೂವರೆ ಲಕ್ಷ, ಎರಡ್ ಲಕ್ಷ, ಮೂರ್ ಲಕ್ಷ, ನಾಲ್ಕ್ ಲಕ್ಷ ಅಂತದ್ದು. ಇಲ್ಲಿ ಒಂದು ಎತ್ತು ಒಂದು ಎತ್ತು ಬಂದ್ರೆ ಎರಡರಿಂದ ಮೂರ್ ಲಕ್ಷ ರೂಪಾಯಿ ಅಂತೆ. ಆ ಸಂತೋಷ್ ಅವರು ಒಂದ್ ಎರಡ್ ಎತ್ತು ತಗೊಂಡಿದ್ದಾರೆ. ಅದ್ರ ಬೆಲೆ ಬಂದು ಕಡಿಮೆ ಅಂದ್ರೂ ಮೂರ್ ಲಕ್ಷ, ಮೂರಿಂದ ಮೂರುವರೆ ಲಕ್ಷ ಆಗ್ಬೋದು ಅಂತ ಹೇಳಿದ್ರಲ್ಲಿ. ಮೂರುವರೆ ಲಕ್ಷಕ್ಕೆ ಒಂದೊಂದು ಒಂದೊಂದು ಮೂರುವರೆ ಲಕ್ಷ, ಮೂರುವರೆ ಲಕ್ಷ ಅಂದ್ರೆ ಏಳು ಲಕ್ಷ ಅಲ್ಲೇ ಆಗೋಯ್ತು. ಆ ಇನ್ನ ರೈತರು ನಾವು ಬಡವರು ಬಡವರು ಅಂತೀವಿ. ಏನಿನ್ ಯಾವಾಗ್ಲೂ ಪಾಪ ಮಾರ್ಕೊಂಡೇ ಇರ್ತಾರ ನೋಡ್ರಿ. ಇಲ್ಲಿ ಯಾರೋ ಪ್ಯಾಕ್ ಮಾಡ್ಕೊಂಡು ಕರ್ಕೊಂಡ್ ಹೋಗ್ತಾವ್ರ ಅವ್ರ ಊರಿಗೆ. ಮತ್ತೆ ಇನ್ನೊಂದು ಹುಲ್ಲಿನ ವ್ಯವಸ್ಥೆ, ಹುಲ್ಲು, ನೀರು, ಮತ್ತೆ ಇವರು ತಿನ್ನೋದಕ್ಕೆ ಊಟಗಳು ಎಲ್ಲಾನು ಟೋಟಲಿ ಎಲ್ಲ ಫ್ರೀ ಅವ್ರಿಗೆ. ಮೂರ್ ಟೈಮ್ ಊಟ ಕೊಡ್ತಾರೆ. ಆರಾಮಾಗಿ ಒಳ್ಳೆ ಎಂಜಾಯ್ ಮಾಡ್ಬೋದು ಅವರು. ಸುತ್ತಮುತ್ತ ಎಲ್ಲ ನೋಡ್ಕೊಂಡ್ ಬಂದು ಅವರು ಇನ್ ಮಿಕ್ಕಿ ಇನ್ ಕೆಲ್ಸಗಳು ಏನಿರ್ತಾವ ಕೆಲ್ಸಗಳು ಮಾಡ್ಕೋಬೋದು ಇಲ್ಲಿ. ಇಷ್ಟ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಕ್ಕೆ ಚೆನ್ನಾಗಿತ್ತು ಅಂದ್ರೆ ನನ್ನ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಚೆನ್ನಾಗಿಲ್ಲ ಅಂದ್ರೆ ಮಾತ್ರ ಲೈಕು ಕೊಡ್ಬೇಡ್ರಿ ಗುರು, ಸಬ್ಸ್ಕ್ರೈಬ್ ಹಾಕೋಬೇಡ್ರಿ. ಚೆನ್ನಾಗಿದ್ರೆ ಮಾತ್ರ ಲೈಕ್ ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಇಷ್ಟ ಹೇಳ್ತಾ ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾ ಇದೀವಿ. ಕರೆಕ್ಟ್ ಆಗಿ ಏನಿಲ್ಲ ಅಂದ್ರೂ ಇಲ್ಲಿ ನಮ್ಮ ನೋಡ್ರಿ, ಇಲ್ಲಿ ಹತ್ತು ರೂಪಾಯಿ ಇಸ್ಕೋತಾರೆ ಇಲ್ಲಿ ಟೋಲು. ಎಲ್ಲಿವರೆಗೂ ಅಂದ್ರೆ ಒಂದು ಇನ್ನೇನು ಜಾತ್ರೆ ಮುಗಿಯೋವರೆಗೂ. ಜಾತ್ರೆ ಇನ್ನೊಂದು ಜಾತ್ರೆ ಆದ್ಮೇಲೆ ಒಂದ್ ಮೂರ್ ದಿನ ಇರ್ಬೋದು ಟೋಲು. ಅದಾದ್ಮೇಲೆ ಐದು ರೂಪಾಯಿ ತಗೊಂತಾರೆ. ಈಗ ಪ್ರೆಸೆಂಟ್ ಹತ್ತು ರೂಪಾಯಿ, ಹತ್ತರಿಂದ ಹದಿನೈದು ರೂಪಾಯಿ ತಗೊಂತಾರೆ. ಕಾರ್ಗಳು ಬಂದು ಇಪ್ಪತ್ತು ರೂಪಾಯಿಂದ ಮೂವತ್ತೈದು ರೂಪಾಯಿ ತಗೊಂತಾರೆ. ಆ ಕೆಲವೊಂದು ವಿಡಿಯೋಸ್ ನಮ್ಮ ಪುನೀತ್ ಅಂತ ಹೇಳಿ ನಮ್ಮ ಫ್ರೆಂಡ್ ಅವರು ವಿಡಿಯೋ ಮಾಡಿದಾರೆ. ಅವ್ರಿಗೂ ಒಂದು ಧನ್ಯವಾದಗಳು ಹೇಳ್ತಾ ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾ ಇದೀವಿ. ದಯವಿಟ್ಟು ಯಾರು ಹೊಸದಾಗಿ ಯಾರು ಚಾನಲ್ ನೋಡ್ ನೋಡ್ತಿದ್ದೀರಾ ಅವರು ನನ್ನ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಟಾಟಾ, ಬಾಯ್ ಬಾಯ್. ಮತ್ತೆ ಇನ್ನೊಂದು ವಿಡಿಯೋ ಸಿಗೋಣ.